ಆಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು.
ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ ಕನಕದಾಸರು. ಕನಕದಾಸರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ 15 ಮತ್ತು 16ನೇ ಶತಮಾನದ ಅತ್ಯಂತ ಪ್ರಸಿದ್ಧರಾದ ಭಕ್ತಿ ಪಂಥದ ಪ್ರಮುಖ ಹರಿದಾಸರಲ್ಲಿ ಒಬ್ಬರಾದಂಥ ನಮ್ಮ ಕನಕದಾಸರು. ಅವರು 1509 ಅಥವಾ 1487ರಲ್ಲಿ ಜನಿಸಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಎಂಬ ಗ್ರಾಮದ ಸಣ್ಣ ಗ್ರಾಮದಲ್ಲಿ ಜನಿಸಿದಂಥ ನಮ್ಮ ಕನಕದಾಸರು. ಅವರ ತಂದೆ ಹೆಸರು ಭೀರಪ್ಪ ನಾಯಕ, ತಾಯಿ ಹೆಸರು ಬಚ್ಚಮ್ಮ. ಇವರು ಮೊದಲ ಹೆಸರು ಏನಂತಂದ್ರೆ ತಿಮ್ಮಪ್ಪ ನಾಯಕ. ಕನಕದಾಸರ ಗುರು ಶ್ರೀನಿವಾಸಾಚಾರ್ಯ. ಇವರು ಬಾಲ್ಯದಲ್ಲಿ ಬಂಕಾಪುರದಲ್ಲಿ ತಮ್ಮ ಶಿಕ್ಷಣವನ್ನು ಮುಗಿಸ್ತಾರೆ. ಅವು ಯಾವ ವಿಷಯದಲ್ಲಿ ಇವರು ಶಿಕ್ಷಣವನ್ನು ಪಡ್ಕೋತಾರೆ ಅಂದ್ರೆ ವ್ಯಾಕರಣ, ತರ್ಕಶಾಸ್ತ್ರ, ಮೀಮಾಂಸೆ, ಸಾಹಿತ್ಯ ರಚನೆಯಲ್ಲಿ ಕೂಡ ತಮ್ಮ ಶಿಕ್ಷಣವನ್ನು ಪಡ್ಕೊಂಡಂಥ ಕನಕದಾಸರು ಶ್ರೀನಿವಾಸಾಚಾರ್ಯರಿಂದ ತಮ್ಮ ಶಿಕ್ಷಣವನ್ನು ಪಡ್ಕೋತಾರೆ ಬಂಕಾಪುರ ಎಂಬ ಸ್ಥಳದಲ್ಲಿ. ಹಾಗೆ ಇವರು ಆಧ್ಯಾತ್ಮಿಕ ಗುರು ಯಾರಂದ್ರೆ ಶ್ರೀ ವ್ಯಾಸರಾಯರು. ಇವರು ಆಧ್ಯಾತ್ಮಿಕ ಗುರುಗಳಾಗಿದ್ದರು. ಇವರು ಯುದ್ಧದಲ್ಲಿ ಗಾಯಗೊಂಡು ಅವರಿಗೆ ವೈರಾಗ್ಯ ಉಂಟಾಗಿ ಹರಿಭಕ್ತದಾಸರಾದರು. ಇವರು ಒಬ್ಬರು ದಂಡನಾಯಕ ಆಗಿದ್ದರು. ಯುದ್ಧದಲ್ಲಿ ಗಾಯಗೊಂಡಿರುವ ಕಾರಣಕ್ಕಾಗಿ ಅವ್ರಿಗೂ ಜಿಗುಪ್ಸೆ ಉಂಟಾಗಿ ಅವರು ಎಷ್ಟು ಹರಿಭಕ್ತದಾಸರಾದರು. ಇವರು ಕೀರ್ತನೆಗಳ ಅಂಕಿತ ನಾಮ ಅಂತಂದ್ರೆ ಕಾಗಿನೆಲೆಆದಿಕೇಶವ. ಶ್ರೀಕೃಷ್ಣನ ಉಡುಪಿಯಲ್ಲಿ ಶ್ರೀಕೃಷ್ಣನ ಜಪ ಮಾಡುತ್ತಾ ಅವ್ರ ಹೆಸರಿನಲ್ಲೇ ಏನು ಮಾಡ್ತಾರಪ್ಪ ಅಂತಂದ್ರೆ ಕೀರ್ತನೆಗಳನ್ನು ರಚನೆ ಮಾಡ್ತಾರೆ. ಇವರು ಸುಮಾರು 15 16ನೇ ಶತಮಾನದಲ್ಲಿ ಜಾತಿ ಪದ್ಧತಿಯ ತಾರತಮ್ಯವನ್ನು ವಿರೋಧ ವ್ಯಕ್ತಪಡಿಸಿದಂಥ ಹರಿದಾಸರಲ್ಲಿ ಒಬ್ಬರಾಗಿದ್ದರು. ಇವರು ಕೀರ್ತನೆಗಳನ್ನು, ಉಗಾಭೋಗ, ಸುಳಾದಿಗಳನ್ನು ರಚನೆ, ಇವರು ಸಾಹಿತ್ಯ ರಚಿಸುವ ಮೂರು ಪ್ರಕಾರದಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತಿದ್ರು. ಇವರು ಸುಮಾರು 316 ಕೀರ್ತನೆಗಳನ್ನ ರಚನೆ ಮಾಡಿದಂಥ ಕನಕದಾಸರು ಹಲವಾರು ಕಾವ್ಯಕೃತಿಗಳನ್ನ ರಚನೆ. ಒಂದನೇದು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮದಾನ ಚರಿತ್ರೆ, ಹರಿಭಕ್ತ ಸಾರ, ಹೀಗೆ ಹಲವಾರು ಕೃತಿಗಳನ್ನು ರಚನೆ ಮಾಡಿದಂತಹ ಕನಕದಾಸರು 1609ರಲ್ಲಿ ನಿಧನವನ್ನು ಹೊಂದ್ತಾರು ಅಂಥೇಳಿ ಹೇಳ್ಬೋದು. ಇದು ಇಷ್ಟು ಕನಕದಾಸರ ಸಂಕ್ಷಿಪ್ತವಾದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Shilpa ph YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.
ಮಾನಾಪಮಾನಗಳು ಅವನ.